ಇವತ್ತು ನೋಡಿ ರಪ್ಪ ರಪ್ಪ ಹೊರಡಿ ನಿಂತಿದ್ದೇನೆ. ಇವತ್ತು ನನಗೆ ಮಂಗಳೂರು ಸಿಟಿಗೆ ಹೋಗ್ಲಿಕ್ಕೆ ಉಂಟು, ನನ್ನ ಅಕ್ಕನ ಮನೆಗೆ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಕೆಲಸ ಎಲ್ಲ ಇತ್ತು. ಹಾಗೆ ಅಲ್ಲಿಗೆಲ್ಲ ಹೋಗಿ ಅಲ್ಲಿ ಹೇಗಿರ್ತದೆ ಅಲ್ಲಿ ಆದಷ್ಟು ವಿಡಿಯೋ ಮಾಡ್ತೇನೆ. ಮತ್ತು ಅಲ್ಲಿ ಇದು ಎಲ್ಲ ನಿಮಗೆ ತೋರಿಸ್ತೇನೆ. ಇದಕ್ಕಿಂತ ಮುಂಚೆ ಯಾರಿಗಾದ್ರೂ ಹೊಸ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗ್ಲಿಕ್ಕೆ ಅಂತ ಸ್ವಲ್ಪ ಅಲ್ಲಿಯ ನೇಚರ್ ಎಲ್ಲ ತೋರಿಸ್ತೇನೆ. ಹಾಗೆ ಹೋಗುವ ಅಂತೇಳಿ ಹೊರಡಿ ನಿಂತದ್ದು. ಯಾವಾಗಲೂ ಎಂತ ನೀವು ಮತ್ತೆ ಇಲ್ಲೇ ನೋಡುದಲ್ಲ, ಹೇಗೂ ನಮಗೆ ಅಲ್ಲಿಗೆ ಹೋಗ್ಲಿಕ್ಕಿತ್ತು, ಅಲ್ಲಿದ್ದು ಮತ್ತೆ ಸ್ವಲ್ಪ ವಿಡಿಯೋ ಮಾಡುವ ಅಂತೇಳಿ ಆಯಿತು. ಇನ್ನು ನಾನಂತ ಹೊರಡಿದ್ದೇನೆ, ಅಲ್ಲಿ ಅಮ್ಮ ಎಲ್ಲ ಹೊರಡಿ ಆಗಿದೆ. ಹಾಗೆ ಹೊರಡಿ ಇನ್ನು ಅಲ್ಲಿ ಮಾತಾಡಲಿಕ್ಕೆ ಸಿಗುವ. ಈಗ ತಲುಪಿದಷ್ಟೇ. ಹಾಗೆ ಒಂದು ಚಹಾ ಕುಡಿಯುವ ಅಂತೇಳಿ, ಇದು ಬಿಸಿ ಬಿಸಿ ಟೀ ಕುಡಿಯುವ ಅಂತೇಳಿ ಈಗ ಇಲ್ಲಿ ಟೀ ಇಟ್ಟಿದ್ದಾರೆ. ಹಾಗೆ ಬರುವಾಗ ಇಲ್ಲೇ ಇವರು ಅಕ್ಕನವರು ಇದು ತಂದಿದ್ದಾರೆ, ಪಪ್ಸ್ ತಂದಿದ್ದಾರೆ. ತುಂಬಾ ತಿಂಗಳ ನಂತರ ತಿನ್ನುದು, ಯಾಕಂತ ಹೇಳಿದ್ರೆ ಅದು ಜೀರಾಳೆ, ಆ ಹುಳ ಅದೆಲ್ಲ ಕೇಳಿ ಉಂಟಲ್ಲ, ನಂಗೆ ಅದನ್ನು ತಿನ್ಲಿಕ್ಕೇನೆ ಒಂದು ಮನಸ್ಸೇ ಇಲ್ಲ ಅಂದ್ರೆ ಹೊರಗಿದ್ದು. ಆದ್ರೆ ಇಲ್ಲಿ ಅವರು ತಿನ್ನುದೇ ಇಲ್ಲ.
ನಾನು ತಿನ್ನುವುದೇ ಇಲ್ಲ.
ಹಾಗೆ ಈಗ ತಂದಿದ್ದಾರಲ್ಲ, ತುಂಬಾ ವರ್ಷ ಅಂತಲ್ಲ, ಸೈಡಿಂದ ಒಮ್ಮೆ ತಿನ್ನುವಂತ ಆಗ್ತಾ ಉಂಟು ನೋಡುವಾಗ, ಹಾಗೆ ಅದನ್ನು ತಿನ್ನುವ ಅಂತ ಹೇಳಿ. ಹಾಗೆ ನೋಡಿ ಇಲ್ಲಿ. ಇದು ಹಾಗೆ ಹೋಗುವ ಇದು ಹಾಗೆ ತಿನ್ಬೇಕು ಸ್ವಲ್ಪ. ನಾನು ತಿನ್ನುವಾಗ ಹುಡುಕಿ ಹುಡುಕಿ ತಿನ್ನುದು.
ಒಂದು ಪಪ್ಪಾಯ ತಂದದ್ದು, ಒಂದು ಸಾಕಂತೇಳಿ ಸ್ವಲ್ಪ ಹಣ್ಣಾಗಿದೆ, ಇದು ಮನೆಯಿಂದ ತಂದದ್ದು. ಮತ್ತೆ ಇದು ಇದು ಎಂತದು ಜೇನುತುಪ್ಪ ಸ್ವಲ್ಪ ಉಂಟು.
ನಮ್ಗೆ ಇಟ್ಟದಿತ್ತು, ಅದನ್ನು ಸ್ವಲ್ಪ ತಂದದ್ದು.
ತುಪ್ಪ ನಮಗೆ ಮಾತ್ರ ಮಾಡಿದ್ದು, ಜಾಸ್ತಿ ಮಾಡುದಿಲ್ಲ.
ಹಾಗೆ ಇವಳಿಗೆ ಸ್ವಲ್ಪ ಬೇಕಿತ್ತು ಅಕ್ಕನಿಗೆ, ಹಾಗೆ ತಂದದ್ದು.
ಇದು ಮನೆಯದು.
ಇದು ನಾವು ಮನೆಯಲ್ಲಿ ಮಾಡಿದ ಎಣ್ಣೆ ತಲೆಗೆ ಹಾಕುದು,
ಇದು ತಲೆಗೆ ಹಾಕ್ಲಿಕ್ಕೆ ಎಣ್ಣೆ ಮಾಡಿದ್ದು ನಿನ್ನೆ. ಅದೆಲ್ಲ ಎಂತ ಸೊಪ್ಪು ಎಲ್ಲ ಹಾಕಿ, ಎಂತ ದಾಸವಾಳ ಅದೆಲ್ಲ ತುಂಬ ಇದರಲ್ಲಿ ಉಂಟು, ಎಂತೆಲ್ಲ ಉಂಟು, ಎಂತೆಲ್ಲ ಹಾಕಿ ಮಾಡಿದ್ದು ತಲೆಗೆ ಹಾಕ್ಲಿಕ್ಕೆ, ಅದೆಲ್ಲ ಮಾಡಿ ತಂದದ್ದು. ಮತ್ತೆ ಇದು ಮೆಣಸಿನ ಹುಡಿ ನೋಡಿ ಮನೆಯಿಂದ, ಇದಿಲ್ಲ ಖಾಲಿ ಮೆಣಸಿನ ಹುಡಿ ಮಾತ್ರ. ಇದು ಇದು ಪಪ್ಸ್, ಇದು ಬೇಕರಿಯಿಂದ ಈಗ.
ಇವರು ತಂದದ್ದು. ಇದು ಇವರು ತಂದದ್ದು
ಮತ್ತೆ ಇದು ಇದು ಎಂಥದ್ದು ಬನ್ನ.
ಬನ್ ಬ್ರೆಡ್, ಬನ್ ಬ್ರೆಡ್
ಅದೆಲ್ಲ ಈಗ ಟೀ ಕುಡಿಲಿಕ್ಕೆ.
ಈಗ ಬೀಳ್ತಿತ್ತು.
ಫುಲ್ ಆಯ್ತು ಆಚೆ ನೋಡಿ.
ಆಗದಿಂದ ನನ್ನನ್ನು ಎಳಿತಾ ಇದ್ದಲ್ಲ ಇದನ್ನೇ ಕೊಡ್ಲಿಕ್ಕೆ, ಡೈನೋಸರ್.
ಎಂತ ಅದು?
ಹಾಗೆ ಇದನ್ನು ಕೊಡ್ಲಿಕ್ಕೆ ಅವನು ಆಗಿಂದ ಕರಿತಿದ್ದದ್ದು. ಇಲ್ಲಿಯ ಸಂಜೆ ನೇಚರ್ ನೋಡಿ. ಹಾಗೆ ಈಗ ಅಕ್ಕ ಹೋಗ್ತಾಳೆ, ಹಾಗೆ ಈಗ ಇಲ್ಲಿಂದ ಬರ್ತಾಳೆ ನೋಡಿ ಅಕ್ಕ ಹೋಗುದು. ಸಂಜೆ ಆಯ್ತು, ಎಲ್ಲಿ ಹೋದ್ಲು, ಇನ್ನು ಮತ್ತೆ ಬರ್ತಾಳೆ.
ಇದೆಲ್ಲ ನಾಯಿಗಳು. ಅದು ಎಂತೆಲ್ಲ ಸಿಗ್ತದೆ ಅಲ್ಲ, ಹುಳ ಅದು ಇದು ಅಂತೇಳಿ ಜಿರಳೆ ಅಂತೆಲ್ಲ ಸಿಗ್ತದೆ ಅಲ್ಲ, ಹಾಗೆ ಈ ಪಪ್ಸ್ನ ಒಳಗೆ ಎಂತಾದ್ರು ಇರ್ಬೋದು ಅಂತೇಳಿ ಅನಿಸಿದ್ದು ನನಗೆ. ಅದು ಎಲ್ಲೆಲ್ಲೋ ಸಿಕ್ಕಿದ್ದು, ನನ್ನ ಫ್ರೆಂಡಿಗೆಲ್ಲ ಸಿಕ್ಕಿದೆ, ನಿಮಗೆ ಗೊತ್ತಿರ್ಬೋದು ಮೊದಲಿನ ವಿಡಿಯೋ ನೋಡಿದ್ರೆ.
ಎಂತ ಉಂಟು?
ಎಂತ ಇಲ್ಲ. ಹಾಗೆ ನಂಗೆ ಅದು ತಿನ್ನುವಾಗ ನೋಡುವ ನೋಡುವ ಅಂತ ಆಗೋದು. ಮತ್ತೆ ನೀವೆಂತ ಅನ್ಕೊಳ್ಬೇಡಿ, ಇವಳೆಂತ ಅಂತ ಹೀಗೆ ಹೀಗೆ ನೋಡಿ ತಿನ್ನುದು ಅಂತೇಳಿ. ಅದು ಹಾಗೆ ಅಲ್ಲ, ಒಮ್ಮೆ ಯಾರಿಗಾದ್ರಲ್ಲಿ ಅದು ಸಿಕ್ಕಿದೆ ನನಗೆ, ಮತ್ತೆ ಅದು ಎಂತಾದ್ರೂ ಸಿಗ್ತದೆ ಸಿಗ್ತದೆ ಅಂತ ಆಗ್ತದೆ.
ಎಲ್ಲ ಟಾಯ್ಸ್ ಎಲ್ಲ ತೆಗೆದು ಹಾಕಿ.
ಇಲ್ಲಿ ಅಕ್ಕ ಹೋಗಿದ್ದಾಳೆ ಸಾಮಾನೆಲ್ಲ ತರಲಿಕ್ಕೆ, ಎಣ್ಣೆ ಬಿಟ್ಟು ಬಂದಿದ್ದಾಳೆ. ಹಾಗೆ ಎಣ್ಣೆ ಮತ್ತೆ ನಮಗೆ ಸುಣ್ಣ ಎಲ್ಲ ತರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು.
ಕೊತ್ತಂಬರಿ ಸೊಪ್ಪು ಸುಣ್ಣ ಅದೆಲ್ಲ ಬಿಟ್ಟು ಬಂದದ್ದು.
ಅದೆಲ್ಲ ಬಿಟ್ಟು ಬಂದಿದ್ದಾಳೆ, ಈಗ ಹೋಗುವ. ಇಲ್ಲೆಲ್ಲ ಬೀದಿ ಲೈಟ್ ಉಂಟಾ ಗೊತ್ತಿಲ್ಲ. ಆಮೇಲೆ ನಾವು ರಾತ್ರಿ ಫಸ್ಟಿಗೆ ನಡ್ಕೊಂಡು ಹೋಗೋದು ಅಂದ್ರೆ ಸಿಟಿಯಲ್ಲಿ, ನಮ್ಮ ಸಿಟಿ ಬೇರೆ, ಇಲ್ಲಿ ಸಿಟಿ ಬೇರೆ.
ಇಲ್ಲಿ City, ನಮ್ಮಾಚೆ ಕಾಡು.
ಕಾಡು ಆದ್ರೂ ಇಲ್ಲಿ ಹತ್ರ ಹತ್ರ ಮನೆ ಎಲ್ಲ, ಈ ಮನೆ ಈಚೆ ಮನೆ ಎಲ್ಲ ಮನೆ.
ನಮ್ಮ ಸಿಟಿಯಲ್ಲಿ ಆದ್ರೆ ಹೋಗ್ಬೋದು, ಕಾಡಲ್ಲಿ ಹೋಗ್ಲಿಕ್ಕೆ ಗೊತ್ತಿಲ್ಲ.
ನಾವೀಗ ಜೋರು ನಾನು ಮನೇಲಿ ಮಾತಾಡಿದಾಗೆ ಮಾತಾಡಿದ್ರೆ ನೀವು ಹೇಳಿದ್ದೆ ಜೋರು ಕೇಳ್ತದೆ.
ಎಲ್ಲ ಓಡಿ ಬರುವರು. ಅವು ಅಂಚನ ಸುಣ್ಣ ಬರ್ಪುನೆ ಸುಣ್ಣನ
ಅವು ಎಲ್ಲಿ ಅಂದು ಎಲ್ಲೆ
ತಿನ್ಪುಣವ. ಹಾಂ, ಎಲ್ಲಿ ಅವತ್ತ?
ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಸೊಪ್ಪುಂಡ? ತೆಂಗಿನ ಎಣ್ಣೆ ಎಲ್ಲ ಮನೆಯಲ್ಲಿತ್ತು, ಅದನ್ನು ತರಲಿಕ್ಕೆ ನೆನಪಿಲ್ಲ. ತೆಂಗಿನ ಎಣ್ಣೆ ಇಲ್ಲ ನನಗೆ, ಫ್ರೈ ಮಾಡಬೇಕಲ್ಲ, ಕಬಾಬ್ ಮಾಡ್ಲಿಕ್ಕೆ ಉಂಟು. ಮೊಟ್ಟೆ ತಗೊಂಡದ್ದು ಈಗ.
ನಿಮಗೆ ಉಂಟಲ್ಲ ಒಂದು ವಿಷಯ ಹೇಳ್ಬೇಕು ಅಂತ ಇದ್ದದ್ದು. ಅಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಬೆಲ್ಲ ಬೇಕು ಮೇನ್ ಆಗಿ. ಈಗ ಬೆಲ್ಲ ನಾವು ತರಲಿಲ್ಲ, ವಾಪಸ್ ಮತ್ತೋಗಿ ಬಂದಿದ್ದೇವೆ. ಸದ್ಯಕ್ಕೆ ಒಂದು ಇದು ನಿಮ್ಗೆ ತೋರಿಸ್ಬೇಕು ಅಂತಲೇ ಇತ್ತು ಕಾಣ್ಬೇಕು ಒಂದು ವಿಷಯ, ಅದಕ್ಕೋಸ್ಕರ ಇಲ್ಲಿ ಬೆಲ್ಲ ಸಿಕ್ಕಿತು. ಹೇಗೂ ಇಲ್ಲಿ ತಂದಿಟ್ಟದಿತ್ತು ಅದು ಬೆಲ್ಲದಿಂದ ಒಂದು ನಿಮ್ಗೆ ಒಂದು ವಿಷಯ ಹೇಳುವ ಅಂತೇಳಿ. ಹಾಗೆ ದೊಡ್ಡ ವಿಷಯ ಅಂತಲ್ಲ, ಹಾಗೆ ಸಾಧಾರಣದ ಒಂದು ವಿಷಯ, ಅದನ್ನು ನಿಮ್ಗೆ ಹೇಳುವ. ಬೆಲ್ಲ ಕೂಡ ರೆಡಿ ಉಂಟು, ಇನ್ನೊಂದು ಬೇರೆ ವಸ್ತು ಕೂಡ ರೆಡಿ ಉಂಟು, ಇನ್ನು ಸ್ಟಾರ್ಟ್ ಮಾಡುದೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಉಂಟಲ್ಲ ಈ ಡಬ್ಬಿ ನೋಡಿ, ಈ ಬಾಕ್ಸ್ ಚಂದ ಉಂಟು, ಬೇರೆ ಬೇರೆ ಪೌಡರ್ ಒಂದ್ರಲ್ಲೇ ಇರುದು ನೋಡಿ. ಇದು ಈ ರೀತಿ ನೋಡಿ, ಈ ರೀತಿ ಉಂಟು. ಮತ್ತೆ ಇದರಲ್ಲಿ ನೋಡಿ ಅಂತೆ ಬರ್ದದ್ದು A to Z masala, ಮೆಣಸಿನ ಹುಡಿ, ಉಪ್ಪು ಅದೆಲ್ಲ. ಯಾರೆಲ್ಲ ಇವಳಿಗೆ ಗೊತ್ತುಂಟು ಅಕ್ಕನಿಗೆ, ಯಾರೆಲ್ಲ ಹೊಸತ್ತು ಬರ್ತಾರೆ ನೋಡಿ, ಸೀದಾ ಅಡುಗೆ ರೂಮಿಗೆ ಬಂದು ಮತ್ತೆ ಒಟ್ರಾಸಿ ಉಪ್ಪಿನ ಬದಲು ಸಕ್ಕರೆ ಎಲ್ಲ ಹಾಕಿದ್ರೆ ಅಂತ ಹೇಳಿ ಈ ರೀತಿ ಬರ್ದಿಟ್ಟದ್ದು. ಕೆಲವರಿಗೆ ಹಾಗೆ ಅಲ್ಲ, ಕನ್ಫ್ಯೂಷನ್ ಇರ್ತದೆ, ಅದಕ್ಕೋಸ್ಕರ ನೋಡಿ ಈ ರೀತಿ ಬರ್ದಿಟ್ಟದ್ದು. ಇದು ಬಾರಿ ಚಂದ ಉಂಟಲ್ಲ, ನನಗೆ ತುಂಬಾ ಇಷ್ಟ ಆಯ್ತು. ನಮ್ಮ ಮನೇಲಿ ಇಲ್ಲ, ನಮಗೆ ಒಂದು ಇಂಥದ್ದು ತರಬೇಕು. ಸಪ್ರೇಟ್ ಸಪ್ರೇಟ್ ಬಾಕ್ಸ್ ಒಂದರಲ್ಲೇ ಇರುದು, ಬೇಕಾಗ ತೆಗೆದು ಹಾಕ್ಬೋದು ನೋಡಿ. ನಮ್ಗಿಂಥದ್ದೊಂದು ತರಬೇಕು. ಕೆಲವರ ಮನೆಯಲ್ಲಿ ಇದು ಇರ್ಲಿಕ್ಕೂ ಸಾಕು. ಇದು ಬಂಗದಲ್ಲಿ ಇದು ಓಪನ್ ಕೂಡ ಆಗುದಿಲ್ಲ, ಇರ್ಲಿ ಬಿಡಿ. ನಿಮಗೆ ಗೊತ್ತುಂಟಲ್ಲ ಇದು ಓಪನ್ ಆಗುದು ನೋಡಿ. ಈಗ ಓಪನ್ ಮಾಡಿದ್ರೆ ಓಪನ್ ಆಗಿ ಇಲ್ಲಿ ಪೌಡರ್ ಎಲ್ಲ ಕಾಣ್ತದೆ. ಹಾಗೆ ಇದು ಓಪನ್ ಆಗ್ತದೆ ನೋಡುವ. ಓಪನ್ ಮಾಡದೆ ಬಿಡ್ಲಿಕ್ಕಿಲ್ಲ ಇವತ್ತು, ಒಂದು ಕೈಯಲ್ಲಿ ಓಪನ್ ಮಾಡಿ ಬಿಡುದು. ಏನು ಓಪನ್ ಆಗದೆ ಹಾ ನೋಡಿ ಓಪನ್ ಆಯ್ತು ನೋಡಿ. ಈ ರೀತಿ ಬೇರೆ ಬೇರೆ ಹಾಕಿ ಇಡುದು. ಜೀರಿಗೆ, ಅರಶಿನ ಮತ್ತೆ ಪೆಪ್ಪರ್ ಹುಡಿ ಉಂಟು ಮೂರು. ಇಲ್ಲೆಲ್ಲ ಹೌದು ನೋಡಿ ಈ ರೀತಿ ಹೀಗೆ ನೋಡಿ. ರಾತ್ರಿ ಆಯ್ತು ನೋಡಿ. ಇದು ನೆಟ್ ಹಾಕಿದ್ದು ಎಂತಾದ್ರು ಹಕ್ಕಿ ಎಲ್ಲ ಬರೋದಕ್ಕೆ. ನಿಮ್ಗೆ ಅಲ್ಲಿ ಹೊರಗೆ ತೋರಿಸ್ತೇನೆ. ಓ, ಚಂದ್ರ ಅಂತೂ ಭಾರಿ ಚಂದ ಕಾಣ್ತದೆ. ಹಾಗೆ ಹೇಳಿದಲ್ಲ ಒಂದು ವಿಷಯ ಹೇಳಿಕ್ಕಿತ್ತು ಅಂತ ಹೇಳಿ. ಈಗ ಒಂದು ಆ ಸಮಯ ನಿಮ್ಗೆ ಈಗ ರಪ ರಪ ಅಂತೇಳಿ ಅಮ್ಮ ಎಕ್ಸ್ಪ್ಲೈನ್ ಮಾಡ್ತಾರೆ. ಇಲ್ಲ ಬೇಡ, ನಾನಲ್ಲ, ಅಮ್ಮ ಹೇಳ್ತಾರೆ. ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ.
ದೊಡ್ಡ ಮಗಳಿಗೆ ಒಂದು ಒಡ್ಪಲೆ ಕವಳೆ ತೆಗೆದು ಕೊಟ್ಟದ್ದು. ಅದನ್ನು ಒಡ್ಪಲೆ ಆದ ಮೇಲೆ ಚಂದ ಮಾಡಿ ನೀರಾಗಿ ನೆನೆ ಇಟ್ಟದ್ದು. ಈ ಒಡ್ಪಲೆ ಕವಳೆ ನೆನೆ ಇಡ್ಲಿಕ್ಕಿಲ್ಲ, ನೆನೆ ಇಟ್ಟರೆ ಅದೆಲ್ಲ ಕಟ್ಟಾಗ್ತದೆ ನೋಡಿ. ನೋಡಿ ಇದು ನೆನೆ ಇಟ್ಟು ಈಗ ತೆಗೆದು ಇಲ್ಲಿಂದ ಕಟ್ಟು ತುಂಡಾಗಿದೆ ನೋಡಿ. ತುಂಡಾಗಿ ಇಲ್ಲಿಂದ ಕೂಡ ತುಂಡಾಗಿ ಹೋಯ್ತು ನೋಡಿ. ಇಲ್ಲಿ ನೋಡಿ, ನೋಡಿ ಇಲ್ಲಿಂದೆಲ್ಲ ತುಂಡಾಗಿ ಹೋಗಿದೆ. ಒಡ್ಪಲೆ ಮಾಡಿದ ಮೇಲೆ ಈ ಕವಳೆ ತೊಳೆಯಲಿಕ್ಕಿಲ್ಲ, ಚಂದ ಮಾಡಿ ಒರೆಸಿ ಬಂದ್ ಮಾಡಿ ಇಟ್ಟಾಯ್ತು. ಮತ್ತೆ ಚಂದ ಮಾಡಿ ಒರೆಸಿ ಒಡ್ಪಲೆ ಮಾಡುದು. ಇದನ್ನು ನೆನೆ ಇಟ್ಟು ಎಲ್ಲ ಹಾಳಾಯ್ತು ನೋಡಿ. ಚಂದ ಮಾಡಿದಲ್ಲಿ ಒಡ್ಪಲೆ ಎದ್ದೇ ಇರ್ತದೆ. ಈಗ ಇದೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದು ಮನೇಲಿ ಬಂದು. ಬೆಲ್ಲ ಗಟ್ಟಿ ಇದೆ, ಅದು ಸ್ವಲ್ಪ ಜಜ್ಜಿ ನೀರು ಹಾಕಿದ್ದು ನಾನು. ಅದು ಗಟ್ಟಿ ಇದ್ರೆ ಆಗುದಿಲ್ಲ ನಿಮಗೆ. ನೋಡಿ ಇಲ್ಲಿ ಸುಣ್ಣ ನೋಡಿ, ಸುಣ್ಣ ಈಗ ತಂದದ್ದು ನಾವು. ಸ್ವಲ್ಪ ಸುಣ್ಣ ಕೂಡ ಹಾಕುವ.
ಇದು ಅವತ್ತು ಹೇಳಿದ್ದೇವೆ, ಅವತ್ತು ಆ ಚಾನಲಲ್ಲಿ ಒಂದೆರಡು ವರ್ಷದ ಮೊದಲು Recipe channel ಅಲ್ಲಿ ನಿಮ್ಗೆ ತೋರಿಸಿದ್ದೇವೆ ಹೇಗೆ ಅಂತೇಳಿ.
ಅವತ್ತು ಫಸ್ಟಿಗೆ ಹೇಳಿದ್ದೇವೆ,
ಈಗ ಹೊಸತ್ತಿದ್ದವರಿಗೆ ಗೊತ್ತಿರುದಿಲ್ಲಲ್ಲ.
ಅವರು ಅದಕ್ಕೆ ಇವಾಗ ಒಂದು ತೋರಿಸುವ ಅಂತ. ಇಲ್ಲಿ ಹೇಗೆ ಮಾಡಲಿಕ್ಕೆ ಇತ್ತು ನಮಗೆ, ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಇತ್ತು. ಸ್ವಲ್ಪ ಸುಣ್ಣ ಹಾಕುವ ನೋಡಿ.
ಹೇಗುಂಟಲ್ಲ ಇದನ್ನು ಜಾಯಿಂಟ್ ಮಾಡ್ಲಿಕ್ಕಿತ್ತು.
ಅದೆಂತ
ಮತ್ತೆ ಮೊನ್ನೆ ಕೇಳಿದ್ದಾರೆ ಹೇಗೆ ಅಂತ ಹೇಳಿ, ಅವರಿಗೆ ಸಹ ಗೊತ್ತಾಗ್ತದೆ ಅಲ್ಲ, ಅದಕ್ಕೋಸ್ಕರ ಇದು ಮಾಡುದು. ಇದೆಂತ ಈ ರೀತಿ ಪೇಸ್ಟ್ ರೀತಿ ಸಪೂರಾಗಿಯಾ?
ಅಲ್ಲ, ಅದು ಹೀಗೆ ಮಾಡಿದ್ದಾರೆ. ನಮ್ಮ ಆಚೆ ಬೇರೆ, ಇದಿಲ್ಲಿ ಬೇರೆ ಪೇಸ್ಟ್ ಆಗಿ ಇದು ಸುಣ್ಣ, City ಸುಣ್ಣ ಇದು.
ಇದು City ಸುಣ್ಣ, ನಮ್ಮ ಹಳ್ಳಿ ಸುಣ್ಣ ಬೇರೆ ರೀತಿ. ಇದುಂಟಲ್ಲ ಎರಡು ಮಿಕ್ಸ್ ಮಾಡಿ ಇದು ನೀವು ಬಾರಿ ಕಾಯ್ಲಿಕ್ಕಿಲ್ಲ, ಕಾದ್ರೆ ಉಂಟಲ್ಲ ನಿಮ್ಗೆ ಅಲ್ಲಿ ಕಳ್ಳಾಗಿರ್ತದೆ. ಅಂದ್ರೆ ಅಷ್ಟು ಗಟ್ಟಿ ಆಗ್ತದೆ, ರಪ್ಪ ಗಟ್ಟಿ ಆಗ್ತದೆ, ಬೇಗ ಗಟ್ಟಿ ಆಗ್ತದೆ. ಮಿಕ್ಸ್ ಮಾಡಿ ಉಂಟಲ್ಲ ರಪ್ಪ ಅಂತೇಳಿ ಇದಕ್ಕೆ ಹಚ್ಚಬೇಕು ನೋಡಿ, ಇದಕ್ಕೆ ಹಾಕ್ಬೇಕು. ಎಲ್ಲಿ ಒಡ್ದಿದೆ ಮಣ್ಣಿನ ಪಾತ್ರೆ ಮಾತ್ರ, ಎಲ್ಲ ಎಲ್ಲಿ ಒಡ್ದು ಹೋಗಿರ್ತದೆ ಅಲ್ಲಿ ಮಾತ್ರ ಹಚ್ಚಿದ್ರೆ ಆಯ್ತು.
ನೋಡಿ ಈಗ ಚಂದ ಮಾಡಿ ಮಿಕ್ಸ್ ಮಾಡ್ಬೇಕು ಮಾತ್ರ ಈ ರೀತಿ ನೋಡಿ. ಅದು ರಪ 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 ಗಟ್ಟಿ ಆಗ್ತದೆ ನೋಡಿ, ಗಟ್ಟಿ ಆಗ್ತಾ ಬಂತು ಮಾತ್ರ.
ಇಲ್ಲದಿದ್ರೆ ನಮ್ಮ ಸಮಾಚಾರ ಎಲ್ಲ ಮಾತಾಡಿಕೊಂಡೆಲ್ಲ ಇದ್ರೆ ನಿಮ್ಗೆ ಅಲ್ಲಿ ಕಲ್ಲಾಗಿರ್ತದೆ. ಎಲ್ಲಿ ಒಡ್ದಿದೆ ಅಲ್ಲಿ ಗಟ್ಟಿ ಒರೆಸ್ಲಿಕ್ಕೆ.
ನೀವು ಹೀಗೆ ಹಾಕ್ತಿರಲ್ಲ, ಇಲ್ಲಿ ಬೆಂಕಿ ತಾಗುವಲ್ಲಿ ಅಲ್ಲಿ ನಿಲ್ಲುದಿಲ್ಲ, ಹೋಗ್ತಾ ಇದು. ಇಲ್ಲಿ ಬೆಂಕಿ ಇಲ್ಲಿ ತಾಗುದಿಲ್ಲ, ಅಲ್ಲಿ ಮಾತ್ರ ನೀವು ಹಚ್ಚಲಿಕ್ಕೆ ನೋಡಿ. ನೋಡಿ ಸ್ವಲ್ಪ ಗಟ್ಟಿ ಆಗ್ತಾ ಬಂತು, ನೀರಿತ್ತು. ಇದು ಬೆಂಕಿ ತಾಗುವಲ್ಲಿ ನಿಲ್ಲುದಿಲ್ಲ ಇದು, ಅದು ಕೂಡ ಹಾಕ್ತೇನೆ ನಾನು, ನೋಡುವ. ಇದು ಸ್ವಲ್ಪ ಒಡೆದೋಗಿದೆ,
ಅದದಿಲ್ಲಿ ಪೀಸ್ ಅಂಟಿಸುದು ಬೇಡವಾ?
ಪೀಸ್ ಇಲ್ಲ ಅಂತ ಇದು, ಇಲ್ಲ ಅಂಟಿಸ್ಲಿಕ್ಕೆ ಆಗ್ತದೆ ಪೀಸ್, ಅದಿಲ್ಲ ಅಂತೆ, ಇಲ್ಲ.
ಅದು ಪೀಸ್ ಇಲ್ಲ. ಇದು ನೋಡ್ಬೇಕು, ಸರಿ ಮಿಕ್ಸ್ ಆಗ್ಬೇಕು, ಆದ್ರೆ ಮಾತ್ರ ಅಲ್ಲ ಗಟ್ಟಿ ಆಗುದು, ಇಲ್ಲದಿದ್ರೆ ಅದು ಮೆಲ್ಟ್ ಆಗ್ತದೆ.
ಹಾಂ ಈಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆದ ಉಂಟು, ಹೌದು ಗಟ್ಟಿ ಆಗ್ತಾ ಬಂತು ನೋಡಿ, ನೀರಿತ್ತು
ನೋಡ್ಲಿಕ್ಕೆ ಒಂದು ಬೇರೆ ಕಲರ್ ಕಾಣ್ತಾ ಉಂಟು.
ಅಲ್ಲ, ಅದೊಂದು ಇನ್ನು ಸಾಸ್ ಗಟ್ಟಿ ಆದರೆ ಅದು ಹಾಕ್ಲಿಕ್ಕೆ ಆಗುದಿಲ್ಲ. ಇನ್ನು ಹಾಕು. ಅದೆಲ್ಲ ಹೋಗಿದಂತ ಅವ್ರು ಸರಿ ಮಾಡಿ ಕೊಡ್ಲಿಕ್ಕೆ ಕೇಳ್ದಲೆ, ಸರಿ ಮಾಡಿ ಕೊಡ್ಬೇಕಂತ. ಅದೇ ಆಗ್ಬೇಕು, ಬೇರೆ ಬೇಡ ಅಂತ. ಅದು ಗಟ್ಟಿ ಆಯ್ತು ನೋಡಿ.
ಗಟ್ಟಿ ಆಯ್ತು. ಅದಿನ್ನು ವಾಪಸ್ ಮಿಕ್ಸ್ ಮಾಡಬೇಕು.
ಇನ್ನು ಆಗುದಿಲ್ಲ, ಇನ್ನು ಆಗುದಿಲ್ಲ, ಇನ್ನು ಬೇರೆನೇ ಆಗ್ಬೇಕು ಅಷ್ಟೇ ಹಾಕ್ಲಿಕ್ಕೆ. ನೀರು ಸ್ವಲ್ಪ ಹಾಕಿ ಬಿಡುವ, ಅದು ಬೇಗ ಬೇಗ ಆಗಬೇಕು.
ಅಂಟುದಿಲ್ಲ ನೋಡಿ. ಇದಾಗ ತೋರಿಸಿದೆ ಅಲ್ಲ, ಇದು ಇದು ಎಂತ ಇದು ಗ್ಲಾಸ್, ಇದು ಬಾಟಲ್ಸ್,
ಕುಪ್ಪಿ ಬಾಟಲ್ ನಿಮ್ಮ ಹಾಕಿದರೆ ಹಾಳಾಗುದಿಲ್ಲ ಎಷ್ಟು ದಿವಸ ಆದರೂ ಕೂಡ. ಇದು ಮಿಕ್ಸ್, ಇದು ಬೇಳೆ ಕಾಳು, ಇದು ಎಂತ ಹಾಳಾಗುದಿಲ್ಲ ನೋಡಿ ಇದರಲ್ಲಿ ಇಟ್ಟರೆ.
ಬೇಳೆಕಾಳುಗಳು.
ಇದು ಪ್ಲಾಸ್ಟಿಕ್ ಬಾಟಲ್ ನೋಡಿ, ಇದು ಮನೆಯಿಂದ ತಂದದ್ದು ಇವತ್ತು. ಮತ್ತು ಇದು ಸಹ ಪ್ಲಾಸ್ಟಿಕ್, ಮತ್ತೆಲ್ಲ ಕುಪ್ಪಿದು. ಇದೆಲ್ಲ ನೋಡಿ ಚಂದ ಉಂಟು ನೋಡ್ಲಿಕ್ಕೆ, ನಮಗೆ ಆರ್ಡರ್ ಮಾಡಬೇಕು. ಇದು ಗೋಡಂಬಿ ದ್ರಾಕ್ಷಿ ಎಲ್ಲ ಉಂಟು.
ಇದು ಚಂದ ಉಂಟು.
ಇದೆಲ್ಲ ಕುಪ್ಪಿದೆ, ಇದೆಲ್ಲ ನೋಡುವ ಪ್ಲಾಸ್ಟಿಕ್ ಆಗಿ ಉಂಟು ನೋಡಿ. ಇದು ಗಟ್ಟಿಯಾಗಿದೆ ನೋಡಿ, ಒಂದು 2 ಗಂಟೆ ಬಿಟ್ಟು ನೋಡುವಾಗ ನೋಡಿ ಗಟ್ಟಿ ಉಂಟು. ಮತ್ತೆ ಬೆಲ್ಲ ಅಷ್ಟು ಇದು ಇಲ್ಲ, ಚಂದ ಇರಲಿಲ್ಲ, ಅಂದರೆ ಗಟ್ಟಿಯಾಗಿದೆ. ಬೆಲ್ಲ ಸ್ವಲ್ಪ ನೀರಿನಾಗಿದ್ರೆ ಚಂದ ನಿಲ್ತದೆ ನೋಡಿ. ಇದು ಮತ್ತೆ ಬೆಂಕಿ ಇಟ್ಟರೆ ಹೋಗ್ತದೆ. ಇಲ್ಲಿ ಬೆಂಕಿ ತಾಗ್ತದೆ ನೋಡಿ, ಇಷ್ಟು ಬೆಂಕಿ ತಾಗ್ತದೆ. ಬೆಂಕಿ ತಾಗುವಲ್ಲಿ ಇಟ್ಟರೆ ಇದು ಹೋಗ್ತದೆ, ಬೆಂಕಿ ತಾಗಬಾರ್ದು ಅದಕ್ಕೆ. ನೋಡಲಿ ಮತ್ತೆ ಎಂತ ಮಾಡೋದಿಲ್ಲ ನೋಡಿ. ಇಲ್ಲಿ ತುಂಡಾಗಿದೆ ನೋಡಿ, ಇದರ ಒಳಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಅದು ನಾವು ಎಬ್ಬಿಸುವಾಗ, ಓಡೊಟ್ಟಿಗೆ ಎಬ್ಬಿಸುವಾಗ ಅದು ಹೋಗ್ತದೆ ನೋಡಿ. ಇಲ್ಲಿ ಹಾಕಲಿಲ್ಲ, ಸ್ವಲ್ಪ ನೀರು ಮಾತ್ರ ಹಾಕಿದ್ದು. ಪೀಸ್ ಜಾಸ್ತಿ ಬೇಕಾ?
ಹಾಂ, ನನಗೆ ಬೇಡ.
ಸ್ವಲ್ಪ ಸ್ವಲ್ಪ ಹಾಕಿದೆ.
ನಾನು ಇದು ಬ್ರಾಯ್ಲರ್ ಅಲ್ಲ, ಬ್ರಾಯ್ಲರ್ ಚಿಕನಾ?
ಎಂತದು? ಹೌದು, ರೈಸ್ ಯಾವ್ದದು?
ಇದು ಬಾಸ್ಮತಿಯ ಗಂಧಸಾಲ.
ಬಾಸ್ಮತಿ ಅಲ್ಲ, ಗಂಧಸಲ ಅಲ್ಲ, ತರದಿಲ್ಲ.
ಮತ್ತೆ ಯಾವುದು? ಯಾವುದೋ ಒಂದು ಗಂಧಸಾಲ, ಯಾವುದೋ ಒಂದು ಊಟ ಮಾಡುವ. ಅದು ನನಗೆ ಇದು ಪೀಸ್ ಬೇಡದಿತ್ತು, ಇರಲಿ ಏನು.
ಯಾವುದು ಇರಲಿ. ಮತ್ತೆ ಕಬಾಬ್
ಹಾಂ, ಹಾಕಿದ ಪೀಸನ್ನು ರಿಟರ್ನ್ ತೆಗಿಲಿಕ್ಕಿಲ್ಲ ಇನ್ನು.
ನನಗೆ
ಕಬಾಬು ಇದು ಕಬಾಬಾ?
ಸರಿ.
ಹಾಂ, ಇದು ಇದರದ್ದು, ಇದು ನಾನ್ ವೆಜಿಟೇರಿಯನ್ಗೆ ಗೊತ್ತಿರ್ಬೋದು.
ಇದು
ಇದು ಇದರದ್ದು, ಅದರದ್ದು, ಯಾವುದರದ್ದು ಒಂದೊಂದು.
ಮತ್ತೆ ಇದು ಇದು ಸಾಕೊಂದು.
ನಾನು ಡಯಟ್ ಮಾಡ್ತಿದ್ದೇನೆ. ಈ ಹಸಿವೆ ಆಗುವಾಗ ಉಂಟಲ್ಲ, ಗಂಜಿ ಕೂಡ ಆಗ್ತದೆ, ಎಂತ ಕೂಡ ಆಗ್ತದೆ. ಖಾಲಿ ಚಪ್ಪೆ ಅನ್ನ ಸಪ್ಪೆ ಅನ್ನ ಉಂಟಲ್ಲ, ಅದು ಕೂಡ ಆಗ್ತದೆ. ಹಸಿವೆಯ ಪವರ್ ಅದು. ಹಸಿವೆ ಅಂತ ಆಗುದು ಎಲ್ಲರಿಗೂ ಹಸಿವೆ ಆಗ್ತದೆ. ಹಾಗೆ ಆ ಹಸಿವೆ ಆಗುವಾಗ ನಮಗೆ ತಿನ್ಲಿಕ್ಕೆ ಕೂಡ ಯಾವುದು ಕೂಡ ಆಗ್ತದೆ ಅಲ್ಲ, ಗಂಜಿ ಕೂಡ ಆಗ್ತದೆ, ಎಂತ ಕೂಡ ಆಗ್ತದೆ. ಹಾಗೆ ಈಗ ಇದು ಚಿಕನ್ ತಿನ್ನುವಾಗ ನೆನಪಾಯ್ತು. ಊಟ ಮಾಡೋ ಗೊತ್ತುಂಟಲ್ಲ ನಿಮಗೆ, ಮಾತಾಡುವ ಅಭ್ಯಾಸ ಇಲ್ಲ ಈಗ, ಮತ್ತೆ ಮಾತಾಡಿ. ಹಾಗೆ ನಾವು ಊಟ ಮಾಡ್ತೇವೆ, ನೀವು ಕೂಡ ಎಲ್ಲರೂ ಊಟ ಮಾಡಿ ಮಲಗಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.